ಪ್ರಸ್ತಾವನೆಗೆ ಸಂಬಂಧಿಸಿದ ಸುಪ್ರೀಂ ಕೋರ್ಟಿನ ತೀರ್ಪುಗಳು. ಭಾರತ ಪ್ರಸ್ತಾವನೆ ಸಂವಿಧಾನ ಭಾಗವೇ ಅಥವಾ ಅಲ್ಲವೇ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಿವಿಧ ಪ್ರಕರಣಗಳ ಸಂದರ್ಭದಲ್ಲಿ ಕೆಳಕಂಡಂತೆ ತೀರ್ಪು ನೀಡಲಾಗಿದೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಪ್ರಸ್ತಾವನೆ ಐತೆ, ನಮ್ಮ ಅಂದರೆ ನಮ್ಮ ಪ್ರಸ್ತಾವನೆ ಅದು ಭಾರತ ಸಂವಿಧಾನದ ಭಾಗವ ಭಾಗವೇ ಅಥವಾ ಅದು ಅದರಲ್ಲಿ ಇದೆ ಅಂತ ಹೇಳ್ಬೋದು ಅಥವಾ ಅದರಲ್ಲಿ ಇಲ್ಲ ಅಂತ ನಾವು ಹೇಳ್ಬೇಕು. ಅವಕಾಶ ಇಲ್ಲಿ ಸುಪ್ರೀಂ ಕೋರ್ಟ್ ಅವ್ರಿಗೆ ಕೊಡ ಕೊಡಲಾಗಿದೆ ಅಂತ ಹೇಳ್ಬೋದು. ಸುಪ್ರೀಂ ಕೋರ್ಟ್ ಅವರ ಅಧಿಕಾರ ಇದೆ, ಸುಪ್ರೀಂ ಕೋರ್ಟ್ ಅವರ ಅಧಿಕಾರ ಇದೆ. ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಆ ಸಂವಿಧಾನದಲ್ಲಿ ಸೇರಲಾಗಿದೆ ಅಥವಾ ಆ ಸಂವಿಧಾನ ಅದೊಂದು ಭಾಗವಾಗಿದೆ ಅಂತ ಇಲ್ಲಿ ಒಂದು ಇದು ಅಧಿಕಾರ ಯಾರಿಗೆ, ಇದು ಅಧಿಕಾರ ತೀರ್ಪು ಯಾರು ಕೊಡ್ಲ ಕೊಡ್ ಕೊಡಲಾಗಿದೆ ಅಂದರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಇಲ್ಲ, ಸುಪ್ರೀಂ ಕೋರ್ಟ್ ಮೀನ್ಸ್ ಸುಪ್ ಸರ್ವೋಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಇದು ಅಧಿಕಾರ ಒಂದು ಕೊಡಲಾಗಿದೆ ಅಂತ ಹೇಳ್ಬೋದು. ಬೇರುಬಾರಿ ಮೊಕದ್ದಮೆ ಹತ್ತೊಂಬತ್ತು ಅರವತ್ತು. ಈ ಮೊಕದ್ದಮೆಯಲ್ಲಿ ಪ್ರಥಮ ಬಾರಿಗೆ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆ ಸಂವಿಧಾನದ ಭಾಗವಲ್ಲ ಅಂತ ತೀರ್ಪು ಮಾಡಿದೆ. ಅದರೊಳಗೆ ಭಾಗವಲ್ಲ, ಅದು ಸೇರಿಲ್ಲ ಅಂತ ಹೇಳ್ಬೋದು. ನಮ್ಮ ಬೇರೆ ಬೇರೆ ಪ್ರಕರಣ, ಬೇರೆ ಬೇರೆ ಬೇರುಬಾರಿ ಮೊಕದ್ದಮೆ ಇದು ಹತ್ತೊಂಬತ್ತು ಅರವತ್ತು ನಡೆದಿತ್ತು. ಈ ತೀರ್ಪು ಒಳಗೆ ಅಂದರೆ ಈ ಮೊಕದ್ದಮೆಯಲ್ಲಿ ಇದನ್ನು ಕೇಸ್ ಮೊಕದ್ದಮೆ ಕೇಸ್ ಇದ್ದಂಗೆ ಈ ಮೊಕದ್ದಮೆಯಲ್ಲಿ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟು ಪ್ರಸ್ತಾವನೆ ಸಂವಿಧಾನದ ಭಾಗವಲ್ಲ ಅಂತ ತೀರ್ಪು ಮಾಡಿ ತೀರ್ಪು ನೀಡಿತ್ತು. ಅಂದರೆ ಈ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ ಏನಂದರೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ನೀಡಿತ್ತು. ಏನು ತೀರ್ಪು ಒಂದು ಡಿಸಿಷನ್ ತಂದರು. ಅಂದರೆ ಸುಪ್ರೀಂ ಕೋರ್ಟ್ ಡಿಸಿಷನ್ ತಂದ್ರೆ ಏನಂದರೆ ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗವಲ್ಲ ಅಂತ, ಭಾಗ ಅದರೊಳಗೆ ಸೇರಿಲ್ಲ, ಭಾಗವಲ್ಲ ಅಂತ ಹೇಳಿತ್ತು. ಬೇರು ಬೇರುಬಾರಿ ಮೊಕದ್ದಮೆ ಹತ್ತೊಂಬತ್ತು ಅರವತ್ತು ಬೇರುಬಾರಿ ಮೊಕದ್ದಮೆ ಇದು ಬೇರುಬಾರಿ ಮೊಕದ್ದಮೆ ಹತ್ತೊಂಬತ್ತು ಅರವತ್ತರಲ್ಲಿ ಈ ಮೊಕದ್ದಮೆಯಲ್ಲಿ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟು ಪ್ರಸ್ತಾವನೆಯನ್ನು ಸಂವಿಧಾನದ ಭಾಗವಲ್ಲ ಅಂತ ತೀರ್ಪು ನೀಡಿತ್ತು. ಅಂದ್ರೆ ನಮ್ಮ ನಮ್ಮ ಸುಪ್ರೀಂ ಕೋರ್ಟ್, ನಮ್ಮ ಸರ್ವೋಚ್ಚ ನ್ಯಾಯಾಲಯ, ನಮ್ಮ ಸರ್ವೋಚ್ಚ ನ್ಯಾಯಾಲಯ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ನೀಡಿತ್ತು. ಅಂದರೆ ನಮ್ಮ ಸುಪ್ರೀಂ ಕೋರ್ಟ್ ಇತ್ತು, ಸುಪ್ರೀಂ ಕೋರ್ಟ್ ಒಂದು ತೀರ್ಪು ನೀಡುತ್ತೆ ಏನಂದರೆ ನಮ್ಮ ಪ್ರಸ್ತಾವನೆ ಐತೆ, ನಮ್ಮ ಪ್ರಸ್ತಾವನೆ ಸಂವಿಧಾನದ ಭಾಗವಲ್ಲ ಅಂತ ತೀರ್ಪು ನೀಡುತ್ತೆ ಇಷ್ಟೇ. ಹತ್ತೊಂಬತ್ತು ಅರವತ್ತ ಬೇರೆ ಬೇರೆ ಪ್ರಕರಣ, ಬೇರೆ ಬೇರೆ ಪ್ರಕರಣ ಹತ್ತೊಂಬತ್ತು ಅರವತ್ತ ನಡೀತು. ಇದು ವಿಷಯ ಏನಂದರೆ, ಇದು ಮೊಕದ್ದಮೆ ಏನಂದರೆ ನಮ್ಮ ನಮ್ಮ ಸರ್ವೋಚ್ಚ ನ್ಯಾಯಾಲಯ, ನಮ್ಮ ಸುಪ್ರೀಂ ಕೋರ್ಟ್ ನಮ್ಮ ಸುಪ್ರೀಂ ಕೋರ್ಟ್ ಇತ್ತಲ್ಲ, ಅದೇನು ಮಾಡ್ತೈತೆ ಅಂದರೆ ಅದು ಡಿಸಿಷನ್ ತಂದ್ರು ಡಿಸಿಷನ್ ತಂದ್ರು ಅಂದರೆ ತೀರ್ಪು ನೀಡ್ತ ನೀಡ್ತಂತ ಹೇಳ್ಬೋದು. ಏನು ತೀರ್ಪು ಏನು ತೀರ್ಪು ನೀಡಿದ್ರು ಅಂದ್ರೆ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಐತೆ, ನಮ್ಮ ಪ್ರಸ್ತಾವನೆ ಸಂವಿಧಾನದ ಭಾಗವಲ್ಲ ಅಂತ ತೀರ್ಪು ನೀಡಿದೆ. ನಮ್ಮ ಸಂ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗವಲ್ಲ ಅಂತ ತೀರ್ಪು ನೀಡಿತ್ತು.
ನೆಕ್ಸ್ಟು ಕೇಶವಾನಂದ ಭಾರತಿ ಮೊಕದ್ದಮೆ ಹತ್ತೊಂಬತ್ತು ಎಪ್ಪತ್ತ್ಮೂರು. ಕೇಶವಾನಂದ ಭಾರತಿ ಮೊಕದ್ದಮೆ ಹತ್ತೊಂಬತ್ತು ಎಪ್ಪತ್ತ್ಮೂರು ಕೂಡ ಅದೊಂದು ಮೊಕದ್ದಮೆ ಕೇಸ್ ಇದ್ದಂಗೆ. ಕೇಶವಾನಂದ ಭಾರತಿ ಮೊಕದ್ದಮೆ ಹತ್ತೊಂಬತ್ತು ಎಪ್ಪತ್ತ್ಮೂರು, ಕೇಶವಾನಂದ ಭಾರತಿ ಮೊಕದ್ದಮೆ ಹತ್ತೊಂಬತ್ತು ಎಪ್ಪತ್ತ್ಮೂರು. ಈ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ ಹಿಂದಿನ ತೀರ್ಪನ್ನು ವಜಾಗೊಳಿಸಿ, ಸುಪ್ರೀಂ ಕೋರ್ಟ್ ಹಿಂದಿನ ತೀರ್ಪನ್ನು ವಜಾಗೊಳಿಸಿ ಸಂವಿಧಾನ ಮಹತ್ವವನ್ನು ಅರಿತು ಸಂವಿಧಾನ ಮಹತ್ವವನ್ನು ಅರಿತು ಪ್ರಸ್ತಾವನೆ ಸಂವಿಧಾನ ಭಾಗವನ್ನು ತೀರ್ಪು ನೀಡಿತ್ತು. ಸಂವಿಧಾನ ಬ ಅದು ಪ್ರಸ್ತಾವನೆ ಸಂವಿಧಾನ ಭಾಗವೊಂದು ಅಂದರೆ ಅದು ಸೇರಲ್ಪಟ್ಟಿದಂತೆ ಈ ಸಂವಿಧಾನ ಸಾರಿ ಸುಪ್ರೀಂ ಕೋರ್ಟ್ ಹೇಳುತ್ತಂತ ಹೇಳ್ಬೋದು. ಕೇಶವಾನಂದ ಭಾರತಿ ಪ್ರಕರಣ ಅಥವಾ ಎಪ್ಪತ್ತ್ಮೂರು ನಡೀತು. ಈ ಮೊಕದ್ದಮೆಯಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯ, ಈ ಮೊಕದ್ದಮೆ ನಮ್ಮ ಸುಪ್ರೀಂ ಕೋರ್ಟ್ ಈ ಸುಪ್ರೀಂ ಕೋರ್ಟ್ ಈ ಸುಪ್ರೀಂ ಕೋರ್ಟ್ ಏನು ಹೇಳುತ್ತಂದರೆ, ಏನು ಡಿಸಿಷನ್ ತಂದ್ರೆ ಅಂದರೆ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಐತಲ್ಲ ಸಂವಿಧಾನ ಭಾಗವಿದೆ ಭಾಗವಾಗಿದೆ ಅಂತ ಹೇಳಲಾಗಿದೆ ಭಾಗವಾಗಿದೆ ಅಂತ ಹೇಳಲಾಗಿದೆ ಅಂತ ಹೇಳ್ಬೋದು. ನಮ್ಮ ಸಂವಿಧಾನದ ಸಾರಿ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಸಂವಿಧಾನದ ಭಾಗವಾಗಿದೆ ಅಂತ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಇದನ್ನು ಹೇಳುತ್ತೆ ಅಂತ ಹೇಳಲಾಗಿದ್ದು. ಗೊತ್ತಲ್ಲ? ಕೇಶವಾನಂದ ಭಾರತಿ ಪ್ರಕರಣ ಯಾವಾಗ ನಡೀತು ಅಂತ ಕೇಳಿದಾಗ ಅಥವಾ ಎಪ್ಪತ್ತ್ಮೂರು ನಡೀತು. ಇದು ಡಿಸ್ ಇದನ್ನು ಮೊಕದ್ದಮೆ ಇದನ್ನು ತೀರ್ಪು ಏನಾಗಿತ್ತು ಅಂದರೆ, ಈ ತೀರ್ಪು ಯಾರು ಯಾರು ನೀಡಲಾಗಿದೆ ಸರ್, ಯಾರು ಕೊಡಲಾಗಿದೆ ಅಂತ ಹೇಳ್ಬೋದು. ಈ ತೀರ್ಪನ್ನು ನಮ್ಮ ಸರ್ವೋಚ್ಚ ನ್ಯಾಯಾಲಯ ಅವರು ಡಿಸಿಷನ್ ತಂದ್ರು. ನಮ್ಮ ಸರ್ವೋಚ್ಚ ನ್ಯಾಯಾಲಯ ಡಿಸಿಷನ್ ತಂದ್ರೆ ಏನನ್ ಏನಂತ ಡಿಸಿಷನ್ ತಂದ್ರೆ ಅಂದರೆ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಐತಲ್ಲ, ಆ ಪ್ರಸ್ತಾವನೆ ಸಂವಿಧಾನದ ಭಾಗವಾಗಿದೆ ಅಂತ ತೀರ್ಪು ನೀಡಿತ್ತು. ನಮ್ಮ ಪ್ರ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಐತಲ್ಲ, ನಮ್ಮ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿದೆ ಅಂತ ವಾಗಿದೆ ಅಂತ ನಮ್ಮ ವಾಗಿದೆ ಅಂತ ಅದು ಈ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿತ್ತು. ವಾಗಿಲ್ಲ ಅಂತ ಯಾವುದು ಬೇರೆ ಬೇರೆ ಪ್ರಕರಣ ಬೇರೆ ಬೇರೆ ಪ್ರಕರಣ ಅಥವಾ ಅರವತ್ತು ನೀಡಿತ್ತು. ಅದ್ರ ಮೊಕದ್ದಮೆ ಏನಂದರೆ ಸರ್ವೋಚ್ಚ ನ್ಯಾಯಾಲಯ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿಲ್ಲ ಅಂತ ತೀರ್ಪು ನೀಡಿತ್ತು. ಮತ್ತು ಕೇಶವಾನಂದ ಭಾರತಿ ಕೇಶವಾನಂದ ಭಾರತಿ ಪ್ರಕರಣ ಒಳಗೆ ಅದು ಅಥವಾ ಎಪ್ಪತ್ತ್ಮೂರಕ್ಕೆ ಬಂತಲ್ಲ, ಇದು ಪ್ರಕರಣದೊಳಗೆ ಸರ್ ಈ ಮೊಕದ್ದಮೆ ಮೇಲೆ ಸರ್ವೋಚ್ಚ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಐತಲ್ಲ, ಸರ್ವೋಚ್ಚ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತಂದರೆ ಈ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿದೆ, ಈ ಸಂ ಈ ಪ್ರಸ್ತಾವನೆ ಈ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿದೆ ಅಂತ ತೀರ್ಪು ನೀಡಿತ್ತು ವಾಗಿದೆ. ಹಿಂಗೆ ಕೇಳ್ಬೋದು, ಪ್ರಸ್ತಾವನೆ ಸ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿದೆ ಅಂತ ತೀರ್ಪು ನೀಡಿದ್ದು ಯಾವುದು ಪ್ರಕರಣ ಕೇಳಿದಾಗ ಅದು ಕೇಶವಾನಂದ ಭಾರತಿ ಪ್ರಕರಣ ಅಂತ ಹೇಳ್ಬೇಕು. ಯಾರು ಡಿಸಿಷನ್ ಅಂತಂದ್ರು ಇಲ್ಲಿ ಸುಪ್ರೀಂ ಕೋರ್ಟ್ ಅವ್ರ ಅವರ ಅಧಿಕಾರ ಇದೆ, ಸುಪ್ರೀಂ ಕೋರ್ಟ್ ಅವರ ಅಧಿಕಾರ ಇದೆ ಅಂತ ಹೇಳ್ಬೋದು supreme court. Next L I C of India ಮೊಕದ್ದಮೆ nineteen ninety five. L I C of India sir L I C of India ಮೊಕದ್ದಮೆ ಮೊಕದ್ದಮೆ L I C of L I C of L I C ಸ ಎಲ್ I C ಇಲ್ಲ L I C of India ಮೊಕದ್ದಮೆ nineteen ninety five L I C of India nineteen ninety ಮೊಕದ್ದಮೆ. ಈ ಮೊಕದ್ದಮೆ ಏನಂದರೆ ಈ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆ ಸಂವಿಧಾನ ಅವಿಭಾಜ್ಯ ಭಾಗ ಅಂತ ತೀರ್ಪು ನೀಡಿತ್ತು. ಓ ಇದು ಈ ಡಿಸಿಷನ್ ಕೂಡ ಇದೊಂದು ಡಿಸಿಷನ್ ಕೂಡ ಸುಪ್ರೀಂ ಕೋರ್ಟ್ ಅಧಿಕಾರ ಇದೆ. ಸುಪ್ರೀಂ ಕೋರ್ಟ್ ಏನಂದರೆ ಪ್ರಸ್ ಪ್ರಸ್ತಾವನೆ ಪ್ರಸ್ತಾವನೆ ಸಂವಿಧಾನದ ಅವಿಭಾಜ್ಯ ಭಾಗ ಅಂತ ತೀರ್ಪು ನೀಡಿತ್ತು. ಯಾವುದು ಪ್ರಕರಣ? L S of India nineteen ninety five nineteen ninety five ಅಲ್ಲ nineteen ninety five nineteen ninety five nineteen ninety five nineteen ninety five L I C of India L I C of India ತೊಂಬತ್ತೈದು ಹತ್ತೊಂಬತ್ತು ತೊಂಬತ್ತೈದರೊಳಗೆ ಇದೊಂದು ಮೊಕದ್ದಮೆ ಇದೊಂದು ಮೊಕದ್ದಮೆ ಇದೊಂದು ಕೇಸ್ ಇದ್ದಂಗೆ. ಇದ್ರೊಳಗೆ ನಮ್ಮ ಸುಪ್ರೀಂ ಕೋರ್ಟ್ ಇದ್ರಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದ್ರೆ ಈ ಸುಪ್ರೀಂ ಕೋರ್ಟ್ ಒಂದು ಡಿಸಿಷನ್ ಅಂತಂದ್ರೆ ಏನಂದರೆ ನಮ್ಮ ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಐತಲ್ಲ ನಮ್ಮ ಪ್ರಸ್ತಾವನೆ ಸಂವಿಧಾನದ ಒಂದು ಅವಿಭಾಜ್ಯ ಅಂಗ ಅವಿಭಾಜ್ಯ ಅಂಗ ಅಂತ ತೀರ್ಪು ನೀಡಿತ್ತು. ಪ್ರಸ್ತಾವನೆ ಸಂವಿಧಾನದ ಅವಿಭಾಜ್ಯ ಅಂಗ ತೀರ್ಪು ನೀಡಿತ್ತು. ಯಾವುದು L I C of India nineteen ninety five ಮೊಕದ್ದಮೆಯಲ್ಲಿ ಯಾವ ಡಿಸಿಷನ್ ಅಂತಂದ್ರು ನಮ್ಮ ಸುಪ್ರೀಂ ಕೋರ್ಟ್ ಡಿಸಿಷನ್ ಅಂತಂದ್ರೆ ಅಷ್ಟೇ. ನೆಕ್ಸ್ಟು ಪ್ರಸ್ತಾವನೆ ಪ್ರಸ್ತಾವನೆ ತಿದ್ದುಪಡಿ ಮೂರು ಪದಗಳ ಸೇರ್ಪಡೆ. ಪ್ರಸ್ತಾವನೆ ತಿದ್ದುಪಡಿ ಮಾಡಬಹುದೇ ಇಲ್ಲ ನಾವು ವಾದವನ್ನು ಸುಪ್ರೀಂ ಕೋರ್ಟ್ ಮೇ ಮೆಟ್ಟಿಲೇರಿತ್ತು. ಸುಪ್ ಪ್ರಸ್ತಾವನೆ ತಿದ್ದುಪಡಿ ಮಾಡಬಹುದೇ? ಪ್ರಸ್ತಾವನೆ ನಮ್ಮ ಸರ್ಕ ನಮ್ಮ ಪ್ರಸ್ತಾವನೆ ಐತಲ್ಲ ನಮ್ಮ ಪೂರ್ವಪೀಠಿಕೆ ಇನ್ನು ಇನ್ನೊಂದು ಪದ ಯಾವುದು? ಪೂರ್ವಪೀಠಿಕೆ ಅಥವಾ ಪ್ರಸ್ತಾವನೆ. ಈ ಪ್ರಸ್ತಾವನೆಯನ್ನು ತಿದ್ದುಪಡಿ ಮಾಡಬಹುದು, ತಿದ್ದುಪಡಿ ಚೇಂಜ್ ಎಕ್ಸ್ಚೇಂಜ್ ಚೇಂಜ್ ಮಾಡಬಹುದು, ತಿದ್ದುಪಡಿ ಮಾಡಬಹುದು ಅಂತ ಇಲ್ಲಿ ಅಧಿಕಾರ ಯಾರು ಕೊಡಲಿ ಅಧಿಕಾರ ಯಾರಿಗೆ ಇಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಲು ಏರುತ್ತೆ, ಸುಪ್ರೀಂ ಕೋರ್ಟ್ ಮೆಟ್ಲು ಏರಂತ ಅವರ ಅಧಿಕಾರ ಕೊಡ್ಲಾಗದಂತ ಹೇಳ್ಬೋದು. ಕೇಶವಾನಂದ ಭಾರತಿ ಮತ್ತು ಕೇರಳ ಸರ್ಕಾರ ಇದು ಇದೊಂದು ಪ್ರಕರಣ. ಇದೊಂದು ಕೇಶವಾನಂದ ಭಾರತಿ ಮತ್ತು ಕೇರಳ ಸರ್ಕಾರ ಹತ್ತೊಂಬತ್ತು ಎಪ್ಪತ್ತ್ಮೂರು ಕೇಶವಾನಂದ್ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ ಹತ್ತೊಂಬತ್ತು ಎಪ್ಪತ್ತ್ಮೂರು ಮೊಕದ್ದಮೆ ಸುಪ್ರೀಂ ಕೋರ್ಟ್ ಸಂವಿಧಾನ ಮೂಲ ರಚನೆ ಧಕ್ಕೆ ಬಾರದಂತೆ ತೀರ್ಪು ತಿದ್ದುಪಡಿ ಮಾಡುವ ತೀರ್ಪು ನೀಡಿತ್ತು. ಮೊಕದ್ದಮೆಯಲ್ಲಿ ಅಂದ್ರೆ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರ ಅಥವಾ ಎಪ್ಪತ್ತ್ಮೂರರಲ್ಲಿ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟು ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ಬಾರದಂತೆ ಪ್ರಸ್ತಾವನೆ ತಿದ್ದುಪಡಿ ಮಾಡಬಹುದು ತೀರ್ಪು ನೀಡಿತ್ತು. ಅಂದ್ರೆ ನಮ್ಮ ನಮ್ಮ ಸುಪ್ರೀಂ ಕೋರ್ಟ್ ನಮ್ಮ ಸುಪ್ರೀಂ ಕೋರ್ಟ್ ಏನೈತೆ ಅಂದರೆ ಸಂವಿಧಾನಕ್ಕೆ ಯಾವ ಧಕ್ಕೆ ಬರಬಾರ್ದು, ಸಂವಿಧಾನ ನಮ್ಮ ಸಂವಿಧಾನ ಐತೆ ಸಂವಿಧಾನ ಯಾವುದೇ ಧಕ್ಕೆ ಬಾರ್ ಧಕ್ಕೆ ಧಕ್ಕೆ ಬಾರದಂತೆ ಅದಕ್ಕೆ ಯಾವುದೇ ಅಡಚಣೆ ಮಾಡಬಾರ್ದು, ಸಂವಿಧಾನಕ್ಕೆ ಯಾವುದೇ ಅಡಚಣೆ ಮಾಡಬಾರ್ದು ಅಥವಾ ಅದಕ್ಕೆ ಯಾವುದೇ ಧಕ್ಕೆ ಬಾರದಂತೆ ಇದಕ್ಕೂ ಪ್ರಸ್ತಾವನೆ ಪ್ರಸ್ತಾವನೆ ತಿದ್ದುಪಡಿ ಮಾಡಬೇಕು ಅಂತ ಹೇಳ್ತು. ತಿದ್ದುಪಡಿ ಮಾಡಬೇಕು ತೀರ್ಪು ನೀಡಿತ್ತು. ಇದರ ಇದರ ಅನ್ವಯ ಅಥವಾ ಎಪ್ಪತ್ತಾರಲ್ಲಿ ಸಂವಿಧಾನ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಭಾರತ ಪ್ರಸ್ತಾವನೆ ಮೂರು ಪದ ಸೇರಿಸಲಾಗಿತ್ತು. ಇದರ ಅನ್ವಯ ಇದರ ಅನ್ವಯಲ್ಲಿ ಅಥವಾ ಎಪ್ಪತ್ತಾರಲ್ಲಿ ನಮ್ಮ ಪ್ರಸ್ತಾವನೆಗೆ ಮೂರು ಪದಗಳು ಸೇರಿಸಲಾಗಿತ್ತು.
ಇದರ ಅನ್ವಯ ಅಥವಾ ಎಪ್ಪತ್ತಾರಲ್ಲಿ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಸಂವಿಧಾನಿಕ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಪ್ರಸ್ತಾವನೆಗೆ ಮೂರು ಪದ ಸೇರಿಸಲಾಗಿದೆ. ಪ್ರಸ್ತಾವನೆಗೆ ಮೂರು ಪದ ಸೇರಿಸಲಾಗಿದೆ. ಪ್ರಸ್ತಾವನೆಗೆ ಮೂರು ಪದ ಸೇರಿಸಲಾಗಿತ್ತು. ಅವು ಯಾವಂದರೆ ಸಮಾಜವಾದಿ ಜಾತ್ಯತೀತ ಏಕತೆ, ಸಮಾಜವಾದಿ ಜಾತ್ಯತೀತ ಏಕತೆ, ಸಮಾಜವಾದಿ ಜಾತ್ಯತೀತ ಏಕತೆ ಮೂರು ಪದ, ಸಮಾಜವಾದಿ ಜಾತ್ಯತೀತ ಏಕತೆ ಎಂಬ ಮೂರು ಪದ ಸೇರಿಸಲಾಗಿತ್ತು. ಸಿಂಪಲ್ ನಮ್ಮ ಸಿಂಪಲ್ ಇಷ್ಟೇ. ನಮ್ಮ ಪ್ರಸ್ತಾವನೆ, ನಮ್ಮ ಪ್ರಿಯ ಪೂರ್ವಪೀಠಿಕೆ, ನಮ್ಮ ಪ್ರಸ್ತಾವನೆ ನಮ್ಮ ಪ್ರಸ್ತಾವನೆ ಅಥವಾ ಪೂರ್ವಪೀಠಿಕೆ ಅದನ್ನು ತಿದ್ದುಪಡಿ ಮಾಡಬಹುದೇ ಅಥವಾ ಮಾಡಬಹುದೇ ಮಾಡುವುದಿಲ್ಲ ಎಂಬ ಪ್ರಶ್ನೆ ಮೂಡಿದಾಗ ಅದಕ್ಕೆ ಅಧಿಕಾರ ಯಾರಿಗೆ? ಸುಪ್ರೀಂ ಕೋರ್ಟ್ ಅದ. ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಮೆಟ್ಲೇರಿದಾಗ ಆ ಸುಪ್ರೀಂ ಕೋರ್ಟ್ ಡಿಸಿಷನ್ ತೊಗೊಂತು. ಸುಪ್ರೀಂ ಕೋರ್ಟ್ ಡಿಸಿಷನ್ ತೊಂದರೆ ಅಂದರೆ ಏನಂದರೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ನೀಡಿತ್ತು. ಏನಂದರೆ ಸಂವಿಧಾನಕ್ಕೆ ಯಾವುದೇ ಧಕ್ಕೆ ಬರಬಾರ್ದು, ಸಂವಿಧಾನ ನಮ್ಮ ಸಂವಿಧಾನ ಸಂವಿಧಾನಕ್ಕೆ ಯಾವುದೇ ಧಕ್ಕೆ ಯಾವುದೇ ಅಡಚಣೆ ಬಾರದಂತೆ ಪ್ರಸ್ತಾವನೆ ತಿದ್ದುಪಡಿ ಮಾಡಬೇಕಂತ ತೀರ್ಪು ನೀಡಿತ್ತು. ಓಕೆ, ಅವರು ತೀರ್ಪು ನೀಡಿತ್ತು ಅಂತ ಹೇಳ್ಬೋದು. ಆನಂತರ ಆನಂತರ ಅಥವಾ ಎಪ್ಪತ್ತಾರು ಆನಂತರ ಅಥವಾ ಎಪ್ಪತ್ತಾರಲ್ಲಿ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿ ತಂದು ಸಂವಿಧಾನಕ್ಕೆ ಅಥವಾ ಎಪ್ಪತ್ತಾರಲ್ಲಿ ನಲವತ್ತೆರಡನೇ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಪ್ರಸ್ತಾವನೆಯಲ್ಲಿ ಮೂರು ಪದ ಸೇರಿಸಲಾಗಿತ್ತು. ಆ ಮೂರು ಪದ ಯಾವಂದರೆ ಸಮಾಜವಾದಿ ಜಾತ್ಯತೀತ ಏಕತೆ, ಸಮಾಜವಾದಿ ಜಾತ್ಯತೀತ ಏಕತೆ. ಮತ್ತು ಇನ್ನೊಂದು ಬಿಟ್ಟಿನ ಕೇಶವಾನಂದ, ಅದೇ ಯಾವುದು ಅದು ಕೇಶವಾನಂದ್ ಕೇಶವನ ಕೇಸ್ ಕೇಶವಾನಂದ್ ಭಾರತಿ ಕೇಶವಾನಂದ್ ಭಾರತಿ ಕೇರಳ ಸರ್ಕಾರ. ಇದೊಂದು ಇಂಪಾರ್ಟೆಂಟ್ ಮಿಸ್ ಆಯಿತು. ಕೇಶವಾನಂದ್ ಭಾರತಿ ವರ್ಸಸ್ ಕೇಶವಾನಂದ್ ಭಾರತಿ ಮತ್ತು ಕೇರಳ ಸರ್ಕಾರ ಅಥವಾ ಎಪ್ಪತ್ತ್ಮೂರು ಮೊಕದ್ದಮೆ ಮೇಲೆ, ಅದು ಮೊಕದ್ದಮೆ ಮೇಲೆ ಕೇಶವಾನಂದ್ ಭಾರತಿ ವರ್ಸಸ್ ಕೇರಳ ಸರ್ಕಾರ ಅಥವಾ ಎಪ್ಪತ್ತ್ಮೂರು ಈ ಮೊಕದ್ದಮೆ ಮೇಲೆ ಸಂವಿಧಾನ ಮಹತ್ವ ತೀರ್ಪು ನೀಡುತ್ತೆ ಅಂದರೆ ಹೇಳ್ಬೋದು. ಈ ತೀರ್ಪುವಾಗ ಈ ತೀರ್ಪುವಾಗ ಸಂವಿಧಾನಕ್ಕೆ ಯಾವುದೇ ಧಕ್ಕೆ ಬರಬಾರ್ದು, ಸಂವಿಧಾನಕ್ಕೆ ಯಾವುದೇ ಧಕ್ಕೆ ಬರಬಾರ್ದು ಬರಬಾರ್ದಂಗೆ ಪ್ರಸ್ತಾವನೆ ತಿದ್ದುಪಡಿ ಮಾಡ್ಬೇಕಂತ ತೀರ್ಪು ನೀಡಿತ್ತು. ಪ್ರಸ್ತಾವನೆ ಪ್ರಸ್ತಾವನೆ ತಿದ್ದುಪಡಿ ಮಾಡ್ಬೇಕಂತ ತೀರ್ಪು ನೀಡಿತ್ತು. ಮತ್ತು ಯಾರು ನೀಡಿದ್ರು ತೀರ್ಪು? ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಆ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಅಥವಾ ಎಪ್ಪತ್ತ್ಮೂರು ಸಾರಿ ಅಥವಾ ಎಪ್ಪತ್ತು ಅಥವಾ ಎಪ್ ಅಥವಾ ಎಪ್ಪತ್ತಾರಲ್ಲಿ ನಲವತ್ತೆರಡನೇ ತಿದ್ದುಪಡಿ ತರುವ ಮೂಲಕ ಸಂ ಸ ಪ್ರಸ್ತಾವನೆಗೆ ಮೂರು ಪದ ಸೇರಿಸಲಾಗಿತ್ತು. ಸಮಾಜವಾದಿ ಜಾತ್ಯತೀತ ಏಕತೆ, ಸಮಾಜವಾದಿ ಜಾತ್ಯತೀತ ಏಕತೆ ಎಂಬ ಪದವನ್ನು ಸೇರಿಸಲಾಗಿತ್ತು. ಇಷ್ಟೇ, ಸಿಂಪಲ್ ಇಷ್ಟೇ ಇಲ್ಲ. ಪ್ರಸ್ತಾವನೆಗೆ ಪ್ರಸ್ತಾವನೆ ತಿದ್ದುಪಡಿ ಮಾಡಬಹುದೆಂಬ ಪ್ರಶ್ನೆ ಮೂಡಿದಾಗ ಆವಾಗ ಸುಪ್ರೀಂ ಕೋರ್ಟ್ಗೆ ಮೆಟ್ಲೇರಿದಾಗ ಆ ಸುಪ್ರೀಂ ಕೋರ್ಟು ಒಂದು ಮೊಕದ್ದಮೆ ಮೇಲೆ, ಆ ಮೊಕದ್ದಮೆ ಹೆಸರು ಕೇಳಿದಾಗ ನೆನಪಿಟ್ಕೊ, ಕೇಶವಾನಂದ್ ಭಾರತಿ ಅಥವಾ ಎಪ್ಪ ಕೇಶವಾನಂದ್ ಭಾರತಿ ಕೇರಳ ಸರ್ಕಾರ ವರ್ಸಸ್ ಕೇರಳ ಸರ್ಕಾರ.
ಕೇಸ್ ಕೇಶವಾನಂದ್ ಭಾರತಿ ವರ್ಸಸ್ ಕೇರಳ ಸರ್ಕಾರ ಅಥವಾ ಎಪ್ಪತ್ತ್ಮೂರರಲ್ಲಿ ಈ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವ ತೀರ್ಪು ನೀಡಿತ್ತು. ಆ ಮಹತ್ವ ತೀರ್ಪು ಆಗ ಸಂವಿಧಾನಕ್ಕೆ ಯಾವ ಧಕ್ಕೆ ಬರದಂತೆ ಪ್ರಸ್ತಾವನೆ ತಿದ್ದುಪಡಿ ಮಾಡಬೇಕು ಅಂತ ಹೇಳ್ತಾರೆ. ಅದು ಇದರ ಅನ್ವಯ ಅಥವಾ ಎಪ್ಪತ್ತಾರಲ್ಲಿ ನಲವತ್ತೆರಡನೇ ನಲವತ್ತು ನಲವತ್ತೆರಡನೇ ತಿದ್ದುಪಡಿ ಸಂವಿಧಾನಕ್ಕೆ ತಂದು ಅದರ ಮೂಲಕ ಪ್ರಸ್ತಾವನೆ ಮೂರು ಪದ ಸೇರಿಸ್ತಾರೆ. ಆ ಮೂರು ಪದ ಯಾವಂದರೆ ಸಮಾಜವಾದಿ, ಜಾತ್ಯತೀತ, ಏಕತೆ. ನೆಕ್ಸ್ಟು ಭಾರತ ಪ್ರಸ್ತಾವನೆಯಲ್ಲಿರುವ ಪ್ರಮುಖ ಪದಗಳು ಅಂದ್ರೆ ಪ್ರಸ್ತಾವನೆ ನಮ್ಮ ಮೂರು ಪದಗಳೇನೆಲ್ಲ ಆಗಲೇ ಜ ಸಮಾಜವಾದಿ, ಜಾತ್ಯತೀತ, ಏಕತೆ. ಇವು ಮೂರು ಪದ ಜೊತೆ ಇನ್ನೂ ಪದ ಜಾಸ್ತಿ ಆಗುವ ಅಂತ ಹೇಳ್ಬೋದು. ಆ ಪದಗಳು ಯಾವಂದರೆ ಭಾರತ ಪ್ರಜೆಗಳಾದ ನಾವು ಭಾರತ ಪ್ರಜೆಗಳಾದ ನಾವು ಅದೊಂದು, ಎರಡನೇದು ಸಾರ್ವಭೌಮ, ಎರಡನೇದು ಸಾರ್ವಭೌಮ, ಮೂರನೇದು ಸಮಾಜವಾದಿ, ನಾಲ್ಕನೇದು ಜಾತ್ಯತೀತ, ಐದನೇದು ಪ್ರಜಾಸತ್ತಾತ್ಮಕ, ಆರನೇದು ಗಣತಂತ್ರ, ಏಳನೇದು ನ್ಯಾಯ, ಎಂಟನೇದು ಸ್ವಾತಂತ್ರ್ಯ, ಒಂಬತ್ತು ಸಮಾನತೆ, ಹತ್ತು ಭ್ರಾತೃತ್ವ, ಹನ್ನೊಂದು ಏಕತೆ. ಒಟ್ಟು ಹನ್ನೊಂದು ಪದ ಸೇರಿಸಲಾಗಿತ್ತು. ಒಟ್ಟು ಎಷ್ಟು ಪದ ಸೇರಿಸಲಾಗಿತ್ತು? ಅಥವಾ ಎಪ್ಪತ್ತಾರು ನಲವತ್ತೆರಡನೇ ತಿದ್ದುಪಡಿ ಮೂರು ಸೇ ಮೂರು ಪದ ಸೇರಿಸಲಾಗಿತ್ತು ಅಂತ ಹೇಳಿನಲ್ಲ. ಆ ಮೂರು ಜೊತೆ ಇನ್ನೂ ಪದಗಳು ಜಾಸ್ತಿ ಆಗುವಂತ ಹೇಳ್ಬೋದು. ಒಂದನೇದು ಪದ ಅಂದರೆ ಒಂದನೇದು ಪದ ಭಾರತ ಪ್ರಜೆಗಳಾದ ನಾವು. ಒಂದನೇದು ಪದ ಒಂದನೇದು ಪದ ಭಾರತ ಪ್ರಜೆಗಳಾದ ನಾವು ಅಂದ್ರೆ ನಾವು ನಾವು ಅಂದರೆ ಪ್ರಜೆ ಮೀನ್ಸ್ ನಾವೆಲ್ಲರೂ ನಾವೆಲ್ಲರೂ ಒಂದೆಂಬ ಮೂರು ಅಭಿಪ್ರಾಯ ವ್ಯಕ್ತಪಡಿಸೋದು. ಒಂದನೇದು ಭಾರತ ಪ್ರಜೆಗಳಾದ ನಾವು, ಎರಡು ಸಾರ್ವಭೌಮ ಅಂದರೆ ನಮ್ಮ ದೇಶ ಸಾರ್ವಭೌಮ ಅಂದರೆ ಹೊಂದಿದೆ ಅಂತ ಹೇಳ್ಬೋದು. ಮೂರನೇದು ಸಮಾಜವಾದಿ, ನಾವೆಲ್ಲ ಸಮಾಜವಾದಿ ಏಕತೆಯಿಂದ ಬದುಕೋದು ಸಮಾಜವಾದಿ. ನಾಲ್ಕನೇದು ಜಾತ್ಯತೀತ, ನಾಲ್ಕನೇದು ಜಾತ್ಯತೀತ. ಐದನೇದು ಪ್ರಜಾಸತ್ತಾತ್ಮಕ ಡೆಮೋಕ್ರಸಿ, ಪ್ರಜಾಸತ್ತ ಐದನೇದು ಡೆಮೋಕ್ರಸಿ. ಆರನೇದು ಗಣತಂತ್ರ, ಗಣತಂತ್ರ ಮೀನ್ಸ್ ರಿಪಬ್ಲಿಕ್, ಗಣ ಆರನೇದು ರಿಪಬ್ಲಿಕ್ ಅಂದರೆ ಗಣತಂತ್ರ, ಗಣರಾಜ್ಯೋತ್ಸವ ಅಂತ ಹೇಳ್ತೀವಲ್ಲ ಗಣತಂತ್ರ ಆರನೇದು. ಏಳನೇದು ಏಳನೇದು ನ್ಯಾಯ, ಏಳನೇದು ಮೀನ್ಸ್ ನ್ಯಾಯ ಒದಗಿಸುತ್ತೆ, ನ್ಯಾಯ ಮೀನ್ಸ್ ಕಾನೂನು ಮೂಲಕ ನ್ಯಾಯ ಒದಗಿಸೋದು ಅಂತ ಹೇಳ್ಬೋದು ಏಳನೇದು. ಎಂಟನೇದು ಸ್ವತಂತ್ರ, ನಾವೆಲ್ಲರೂ ಸ್ವತಂತ್ರ ಫ್ರೀಡಮ್ ಆಗಿ ಸ್ವಾತಂತ್ರ್ಯ ನಾವೆಲ್ಲರೂ ಸ್ವತಂತ್ರ ಹೊಂದಿರುವ ಅಂತ ಹೇಳ್ಕೊಬೋದು. ಒಂಬತ್ತು ಸಮಾನತೆ, ಒಂಬತ್ತು ಸಮಾನತೆ ಮೀನ್ಸ್ ಈಕ್ವಲ್, ಒಂಬತ್ತನೇ ಸಮಾನತೆ. ಹತ್ತನೇ ಭ್ರಾತೃತ್ವ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಎಂಬ ಭ್ರಾತೃತ್ವವನ್ನು ವಹಿಸಿಕೊಳ್ಳೋದು ಹೊಂದುವುದು ಅಂತ ಹೇಳ್ಬೋದು. ಹನ್ನ ಹನ್ನೊಂದು ಏಕತೆ, ಹನ್ನೊಂದು ಏಕತೆ, ಹನ್ನೊಂದು ಏಕತೆ ಅಂತ ಹೇಳ್ಬೋದು. ನೆಕ್ಸ್ಟು ನಾಳೆ ಒಂದೊಂದು ನಾಳಿಂದ ಒಂದೊಂದು ಒಂದೊಂದು ಪದ ಕೂಡ ಮುಂದಿನ ಕ್ಲಾಸ್ ಮುಂದಿನ ಕ್ಲಾಸ್ನಲ್ಲಿ ನಾವು ಭಾರತ ಪ್ರಜೆದ ನಾವು ಎಂಬ ಪದವನ್ನು ಪಾಠ ಮಾಡೋಣ ಅಂತ ಹೇಳಿ ಈಗಿನ ಕ್ಲಾಸ್ ಮುಗಿಸ್ತೆ ಮುಕ್ತಾಯ ಮಾಡ್ತೀನಿ.